ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅರುಣ್ ಗೌಡ. ನಾನಿವತ್ತು ಫೇಕ್ ಆ್ಯಪ್ಗಳ ಬಗ್ಗೆ ತಿಳ್ಸಕ್ಕೆ ಬಂದಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಫೇಕ್ ಆ್ಯಪ್ಗಳು ಬಂದಿದೆ ಪ್ಲೇಸ್ಟೋರ್ಗೆ, ಅದ್ರ ಬಗ್ಗೆ ತಿಳ್ಸಕ್ಕೆ ಬಂದಿದ್ದೀನಿ. ನೀವೇನಾದರೂ ಯಾರಾದರೂ ಹೇಳಿ ಮೊಬೈಲಲ್ಲೇ ಆ್ಯಪ್ ಸಿಗ್ತಿದೆ ಗೃಹಲಕ್ಷ್ಮಿಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅಂತ ಹೇಳಿದ್ರೆ, ನೀವೇನಾದರೂ ಮೊಬೈಲ್ ಸ್ಟೋರ್ನ ಓಪನ್ ಮಾಡಿದ್ರೆ ಅಲ್ಲಿ ಸಾಲು ಸಾಲು ಗೃಹಲಕ್ಷ್ಮಿ ಆ್ಯಪ್ಗಳು ಸಿಗುತ್ತೆ. ಹುಷಾರಾಗಿರಿ, ಅವೆಲ್ಲ ಪ್ರತಿಯೊಂದು ಫೇಕ್ ಇದೆ. ನೀವೇನಾದರೂ ಆ ಆ್ಯಪ್ನ ನಂಬಿ ನಿಮ್ಮ ವಿವರಗಳನ್ನೆಲ್ಲ ಅದಕ್ಕೆ ಫಿಲ್ ಮಾಡಿ ಸೆಂಡ್ ಮಾಡಿದ್ರೆ ನಿಮ್ಮ ಬ್ಯಾಂಕಿನ ಹಣ ಖಾಲಿ ಆಗ್ಬೋದು. ನಿಮ್ಮ ಬ್ಯಾಂಕಲ್ಲಿರುವಂಥ ಹಣನ ಅವರು ಎತ್ಕೊಂಡು ಬಿಡ್ಬೋದು, ಅಥವಾ ನಿಮ್ಮ ವಿವರಗಳನ್ನು ಎತ್ಕೊಂಡು ಅವರು ಬೇರೆ ಏನಕ್ಕಾದರೂ ಯೂಸ್ ಮಾಡ್ಕೋಬೋದು, ಅವ್ರ ಪರ್ಸ್ನಲ್ಗೆ ಅಥವಾ ಏನಾದರೂ ಬೇರೆ ಪ್ರಾಬ್ಲಮ್ಸ್ ಇದ್ದರೆ ಆ ಪ್ರಾಬ್ಲಮ್ಸ್ಗಳಿಗೆಲ್ಲ ಅವರ ನಿಮ್ಮ ವಿವರಗಳನ್ನ, ನಿಮ್ಮ ಡಾಕ್ಯುಮೆಂಟ್ಸ್ನ ಅವರು ತಗೊಂಡು ಯೂಸ್ ಕೂಡ ಮಾಡ್ಕೊಬೋದು. ಅದು ಹೆಂಗಪ್ಪ ಆಗ್ಬಿಡುತ್ತೆ ಅಂತ ಯೋಚನೆ ಮಾಡ್ತಿದ್ದೀರಾ? ಯೋಚನೆ ಮಾಡಬೇಡಿ, ನಾನು ಹೇಳ್ತೀನಿ ಕೇಳಿ. ಒಂದು ಲಿಂಕ್ ಕಳಿಸ್ತಾರೆ ಮೊಬೈಲ್ಗೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಪೂರ್ತಿ ವಿವರಗಳನ್ನ, ನಿಮ್ಮ ಪರ್ಸ್ನಲ್ ಫೋಟೋಗಳನ್ನ, ಪರ್ಸ್ನಲ್ ವೀಡಿಯೋಗಳನ್ನ, ನಿಮ್ಮ ಮೊಬೈಲ್ನಲ್ಲಿರುವಂಥ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಅವರು ಎತ್ಕೊಳ್ಳೋ ಚಾನ್ಸಸ್ ತುಂಬ ಇದೆ. ನಿಮ್ಮ ಬರೀ ಒಂದೇ ಒಂದು OTP number ಸಿಕ್ಕಿದ್ರೆ, 4 ನಂಬರ್ನ OTP ಸಿಕ್ಕಿದ್ರೆ ಸಾಕು, ನಿಮ್ಮ ಖಾತೆಯಲ್ಲಿರುವಂಥ ಎಲ್ಲ ದುಡ್ಡನ್ನು ಅವ್ರು ಎತ್ಕೊಳ್ಳುವಂಥ ಕೆಪಾಸಿಟಿ ಅವರಿಗಿದೆ. ಅಂಥ ಖತರ್ನಾಕ್ಗಳಿರೋಂಥ ಕಾಲ ಇದು. ಅಂಥದ್ರಲ್ಲಿ ನಿಮ್ಮ ಪೂರ್ತಿ ವಿವರನ ಫೇಕ್ ಆ್ಯಪ್ಗಳಿಗೆ ಅಪ್ಲೋಡ್ ಮಾಡೋದ್ರಿಂದ ನಿಮ್ಗೆ ಎಷ್ಟೆಲ್ಲ ತೊಂದರೆ ಆಗ್ಬೋದು ಅಂತ ನೀವೇ ಯೋಚನೆ ಮಾಡಿ. ಯಾರ್ದಾದ್ರೂ ಮಾತು ಕೇಳ್ಕೊಂಡು ಮೊಬೈಲಲ್ಲಿ ಆ್ಯಪ್ ಬಂದಿದೆ ಅಂತ ನಿಮ್ಮ ಇನ್ಫಾರ್ಮೇಷನ್ ಇನ್ನೂ ಹಾಕಕ್ಕೆ ಹೋಗ್ಬೇಡಿ. ಆ ಥರ ಅಪ್ಲಿಕೇಶನ್ ಯಾವುದು ಬಂದಿಲ್ಲ ಸದ್ಯಕ್ಕೆ. ಯಾವುದೇ ರೀತಿಯ ಅಪ್ಲಿಕೇಶನ್ ಆಗಲಿ ಏನನ್ನೂ ಬಿಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಲಿಂಕ್ ರೂಪದಲ್ಲಿ ಅಥವಾ ಆ್ಯಪ್ ರೂಪದಲ್ಲಿ ಬಿಟ್ಟರೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನಾನು ಇನ್ಫಾರ್ಮೇಷನ್ ನಿಮಗೆ ಬೇಗ ತಲುಪಬೇಕು ಅಂದರೆ ನೀವು ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅದರಿಂದ ನಾನು ಹಾಕುವ ವಿಡಿಯೋ, ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬಂದು ತಲುಪುತ್ತೆ. ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೇಫ್ ಆಗಿರಿ, ಹುಷಾರಾಗಿರಿ. ಬಾಯ್.